ಓಂ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ನಾನೊಂದು ಪಾರ್ಸಲ್ ಆರ್ಡರ್ ಮಾಡಿದ್ದೆ, ಬಂದಿದೆ. ಯಾರೋ ಬುಕ್ ಮಾಡಿದ್ದು ನನಗೆ ಜೀರೋ ಇನ್ವೆಸ್ಟ್ಮೆಂಟಲ್ಲಿ. ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಫುಲ್ ಕಾಪರ್ ಫಿನಿಶಿಂಗೇ ಬರುತ್ತೆ ನಿಮಗೆ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಜುಮ್ಕಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ಜುಮ್ಕಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಲಕ್ಷ್ಮಿ ಬರುತ್ತೆ ನಿಮಗೆ ಇದರಲ್ಲಿ, ಲಕ್ಷ್ಮಿ ಪೆಂಡೆಂಟು. ಇದರಲ್ಲೂ ಅಷ್ಟೇ ತುಂಬಾನೇ ಯೂನಿಕ್ ಆಗಿ ಬಂದಿದೆ ಡಿಸೈನ್ ನೋಡಿ. ಕರೆಂಟ್ ಹೋಗಿದೆ, ನಿಮಗೆ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅಂತ ಅನ್ಕೊಳ್ತೀನಿ. ಒಬ್ರು ಪಾರ್ಲರ್ ಅವರು ಬುಕ್ ಮಾಡಿದ್ದಾರೆ ನನ್ನ ಹತ್ರ. ತುಂಬಾ thanks Ranjita, ನನ್ನ ಹತ್ರ ಬುಕ್ ಮಾಡಿದ್ಕೆ. ಹಾಗೆ ಇನ್ನೊಂದು ಬುಕ್ ಮಾಡಿದ್ದಾರೆ, ತೋರಿಸ್ತೀನಿ. ಡಾಬ್ ಬುಕ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಮಾತ್ರ ನಾನು ಅನ್ಕೊಂಡೇ ಇರಲಿಲ್ಲ ಈ ತರ ಬರುತ್ತೆ ಅಂತ. ನೋಡಿ, ಇದು ಪ್ರೈಸ್ ಕೇಳಿದ್ರೆ ಮಾತ್ರ ತುಂಬಾನೇ ಶಾಕ್ ಆಗ್ತೀರಾ ನೀವು. ಹೊರ್ಗಡೆ ಎಲ್ಲ ನಿಮಗೆ ಕಮ್ಮಿ ಅಂದ್ರೂ 2000 ಕಮ್ಮಿ ಇಲ್ಲ ಇದು. ಎಷ್ಟು ಚೆನ್ನಾಗಿದೆ ಲುಕ್ಕು ಅಂದ್ರೆ ನೋಡಿ, ಕಾಣಿಸ್ತಾ ಇದೆ ಅನ್ಕೊಳ್ತೀನಿ ನಿಮಗೆ. ಆಸಮಾಗಿದೆ ಮಾತ್ರ ಕ್ವಾಲಿಟಿ. ಕ್ವಾಲಿಟಿ ಬಗ್ಗೆ ಎರಡು ಮಾತಿಲ್ಲ ಕಣ್ರಿ. ಈ ರೇಟಿಗೆ ಈ ತರ ಸೊಂಟಪಟ್ಟಿ ಬಂದಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಮಾತ್ರ ಕ್ವಾಲಿಟಿ. ಇದನ್ನು ಸಹಿತ ಅವರೇ ಬುಕ್ ಮಾಡಿರೋದು. Thank you Ranjita, ನನ್ನ ಹತ್ರ ಬುಕ್ ಮಾಡಿದ್ಕೆ ತುಂಬಾ thanks. ಇದೇ ತರ ಬುಕ್ ಮಾಡ್ತಾ ಇರಿ ನನ್ನ ಹತ್ರ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ನಿಮಗೂ ಅಷ್ಟೇ ಹೇಳೋದು ನಾನು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ಸೆಟ್ಟು ನಾನು ಅದ್ರಲ್ಲಿ ಹಾಕ್ತೀನಿ.
ನನಗೆ ಮಾತಾಡೋಕೆ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಫಸ್ಟ್ ಟೈಮ್ ವಿಡಿಯೋ ಮಾಡಾಕ್ತಾ ಇರೋದು. ತುಂಬಾನೇ ಚೆನ್ನಾಗಿದೆ. ಅಂದ್ರೆ ತುಂಬಾ ಜನ ತರ್ಸ್ಕೊಂಡಿದ್ದಾರೆ ನನ್ನ ಹತ್ರ, ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ಲಿಲ್ಲ. ಅದಕ್ಕೆ ನನ್ನ ಮಗಳು ಹೇಳಿದ್ಲು, ಪ್ರತಿಯೊಂದು ವಿಡಿಯೋ ಮಾಡಿ ಹಾಕಮ್ಮ, ಅವಾಗ ನಿನಗೆ ಜನಕ್ಕೆ ನಿನ್ ಮೇಲೆ ನಂಬಿಕೆ ಬರುತ್ತೆ. ಇಲ್ಲಾಂದ್ರೆ ನೀನ್ ಸುಮ್ನೆ ಫೋಟೋಸೇ ಹಾಕ್ತಾ ಇದ್ರೆ ನಿನಗೆ ಹೀರೋಯಿನ್ ಬರೀ ಫೋಟೋಸ್ ಹಾಕ್ತಾರೆ, ತಗೊಳ್ತಾರ ಇಲ್ವಾ ಇವ್ರ ಹತ್ರ, ಇಲ್ಲ ಫೇಕು ಅಂತ ಅನ್ಕೊಳ್ತಾರೆ, ವಿಡಿಯೋ ಮಾಡಿ ಹಾಕಮ್ಮ ಅಂತ ಅಂದ್ಲು. ಅದಕ್ಕೆ ನಾನು ತರ್ಸಿರೋದನ್ನ ವಿಡಿಯೋ ಮಾಡಿ ಹಾಕ್ತೆ. ಇನ್ನೂ 6 ಜನ ಬುಕ್ ಮಾಡಿದ್ದಾರೆ. ಇದೆಲ್ಲ ಗುಂಡಿನ ಸರ, ಲಕ್ಷ್ಮಿ ಪೆಂಡೆಂಟ್ ಬಂದಿರೋದು, ತುಂಬಾನೇ ಚೆನ್ನಾಗಿದೆ ಅದು. ಅದನ್ನು ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬುಕ್ ಮಾಡಿ. ನಿಮ್ಮ ದುಡ್ಡಿಗೆ ಯಾವುದೇ ಥರ ಮೋಸ ಅಂತೂ ನಾನು ಮಾಡಲ್ಲ. ನನ್ನ ನಂಬರ್ ಗೊತ್ತಿದೆಯಲ್ಲ, 9036351433. ಇದನ್ನ ಬೇರೆ ಥರನೂ ಫೇಕ್ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ನಾನೇ ದುಡ್ಡು ಕಳ್ಕೊಂಡ್ಮೇಲೆ ನನಗೆ ಗೊತ್ತಾಯ್ತು. ನಾನು ಇದೇ ಥರ ಬೇರೆ ಬೇರೆ ಪೇಜಲ್ಲಿ ತರ್ಸಕ್ ಹೋಗಿ ದುಡ್ಡು ಕಳ್ಕೊಂಡಿದ್ದೀನಿ. ಹಾಗಾಗಿ ನನ್ನ ನಂಬರ್ ನಾನೇ ಹೇಳ್ತಾ ಇದ್ದೀನಿ, ನಾನು ಮೆನ್ಷನು ಮಾಡಿರ್ತೀನಿ, ನಂಬರ್ ನಾನು ಹೇಳ್ತಾ ಇದ್ದೀನಿ. ಇದೇ ನಂಬರೇ ನಂದು. ನೀವು ವಾಟ್ಸಪ್ಪಲ್ಲಿ ಯಾವಾಗಾರ ಮೆಸೇಜ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ ನಿಮಗೆ. ಅಷ್ಟೊಂದು ಇನ್ನೂ ಬ್ಯುಸಿ ಆಗಿಲ್ಲ ನಾನು, ಬೇರೆಯವ್ರ ಕೈಯಲ್ಲೆಲ್ಲ ಮೆಸೇಜ್ ಮಾಡ್ಸಷ್ಟು ಇನ್ನೂ ಬ್ಯುಸಿ ಆಗಿಲ್ಲ ನಾನು. ಅಷ್ಟು ಬ್ಯುಸಿ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you, thank you so much ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರ ನಿಮ್ಮೆಲ್ಲರನ್ನು ಚೆನ್ನಾಗಿ ಇಟ್ಟಿರ್ಲಿ.